ಒಂದು ನೋಟಿಸ್ ಅನ್ನು ನೀಡಿದ್ರು. ಪ್ರಮುಖವಾಗಿ ಆ ನೋಟಿಸ್ನಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು, ಈ ನೋಟಿಸ್ ತಲುಪಿದ ತಕ್ಷಣ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಬಂದು ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ನೋಟಿಸ್ನಲ್ಲಿ ಉಲ್ಲೇಖವನ್ನು ಮಾಡಿದ್ರು. ಆದರೆ ನಿನ್ನೆವರೆಗೂ ಕೂಡ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈ ಒಂದು ನೋಟಿಸ್ಗೆ ಉತ್ತರ ನೀಡುವ ಕುರಿತಂತೆ ಬ್ರಹ್ಮಾವರ ಪೊಲೀಸ್ ಠಾಣೆಗೆ ಹಾಜರಾಗಿಲ್ಲ. ಹಿನ್ನೆಲೆಯಲ್ಲಿ ಪೊಲೀಸ್ ತಂಡ ಖುದ್ದಾಗಿ ಮಹೇಶ್ ಶೆಟ್ಟಿ ತಿಮರೋಡಿ ಅನ್ನುವ ಕುಟುಂಬ
ಒಟ್ಟಾರೆ ಸದ್ಯಕ್ಕಂತೂ ಪೊಲೀಸರು ವಿಚಾರಣೆಗೆ ಬಂದಾಗ ಕಾಣ್ತಾ ಇದೆ. ಯಾವುದೇ ಕಾರಣಕ್ಕೂ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಬಂಧನ ಮಾಡಿಕೊಂಡು ಹೋಗದೆ ಬರಿಗೈಲಿ ಹೋಗಬಾರ್ದು ಅಂತ ಹೇಳ್ಬಿಟ್ಟು ಇದೇ ಕಾರಣಕ್ಕೋಸ್ಕರ ಸದ್ಯಕ್ಕೆ ಮನೆ ಬಳಿ ಏನೇ ಹೈಡ್ರಾಮಾ ಆದ್ರೂ ಕೂಡ ಪೊಲೀಸರು ಮೌನಕ್ಕೆ ಶರಣಾಗಿರುವಂತದ್ದು. ಯಾವುದನ್ನು ಕೂಡ ಮಾತನಾಡ್ತಿಲ್ಲ. ಕೇವಲ ಹಿರಿಯ ಅಧಿಕಾರಿಗಳ ಅವರ ಕುಟುಂಬದ ಜೊತೆ ಚರ್ಚೆಯನ್ನು ಮಾಡ್ತಿರುವಂತದ್ದು ಬಿಟ್ಟರೆ ಕೆಳ ಹಂತದ ಅಧಿಕಾರಿಗಳಾಗಿರ್ಬೋದು, ಇನ್ಸ್ಪೆಕ್ಟರ್ ಸಬ್ ಇನ್ಸ್ಪೆಕ್ಟರ್ ಅಂತ ಯಾರೂ ಕೂಡ ಮಾತನಾಡ್ತಾ ಇಲ್ಲ.
ಆಮೇಲೆ ನಮ್ಮ ಪ್ರೊಸೀಜರ್ ಆದ್ಮೇಲೆ ಬನ್ನಿ, ಬನ್ನಿ, ದಯವಿಟ್ಟು ಈಚೆ ಬನ್ನಿ, ಬನ್ನಿ ಅಂತ ಹೇಳಿದ್ಮೇಲೆ ಬರಬೇಕು. ತನಿಖಾ ಪ್ರಕ್ರಿಯೆ ಮಾಡುವಾಗ ಅಡ್ಡ ಬರಬಾರ್ದು ಹೇಳಿದ್ದೇವೆ. ಆಮೇಲೆ ಏರಿಯಾ ಚಾರ್ಜ್ ಮಾಡಿ ಅಲ್ಲಿ ಅಲ್ಲಿ ಹೋಗಿ, ಅಲ್ಲಿ ಹೋಗಿ. ಇಲ್ಲಿವರೆಗೆ ಬಂದಿದ್ದಕ್ಕೆ ನಾನು ಹೇಳಿದ್ದು, ವಾದ ಮಾಡಬಾರ್ದು. ಇಲ್ಲಿವರೆಗೆ ಬಂದಿದ್ದಕ್ಕೆ ನಾನು ಹೇಳಿದ್ದೀನಿ. ದಯವಿಟ್ಟಿರಿ, ನಾನು ಹೇಳ್ತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ದಯವಿಟ್ಟು ಅಲ್ಲಿರಿ.
ಹಲೋ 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 ಕೇಳಿಸ್ತಿದ್ಯಾ?
ದೂರ ಹೊರ ಪಂಡದೆ ಒಂದು ಬರ್ತಾರೆ ನಿಕ್ಲು ಎಂಕ್ಲು.
L B airport L B.
ನೋಡಿ, ನಾನು ದಯವಿಟ್ಟು ಹೇಳ್ತಾ ಇದ್ದೀನಿ, ನಮ್ಮ ತನಿಖೆ ಮಾಡುವಾಗ ವಿಡಿಯೋ ಮಾಡಬೇಡಿ. ಇಲ್ಲ ಅಂತ ಹೇಳಿದ್ರೆ ನಾನು ನಿಮ್ಗೆ ನಿಮ್ಮನ್ನು ಹೆಂಗೆ ಕಳಿಸ್ಬೇಕು ನಂಗೆ ಗೊತ್ತಿದೆ, ನಾನು ಕಳಿಸ್ತೀನಿ. ಏ ಬನ್ನಿ,
ಇಲ್ಲ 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 ಇಲ್ಲ.
ಅವ್ರು ಬರ್ತಾರೆ, ಇಲ್ಲಿ ಬಂದ ನಂತರ ನೀವು ಮಾಡ್ಕೊಳ್ಳಿ. ನಾನು ಹೇಳೋದು ಕೇಳಿ, ತನಿಖಾ ಪ್ರಕ್ರಿಯೆ ನಡೀತಾ ಇದೆ, ಆದ್ರಿಂದ ನೀವು ವಿಡಿಯೋ ಮಾಡಬೇಡಿ. ರಿಕ್ವೆಸ್ಟ್ ಮಾಡಿ ಹೇಳಿದ್ರು ಅವ್ರು ಕೋಆಪರೇಟ್ ಮಾಡೋದಿಲ್ಲ.
ತನಿಖಾ ಪ್ರಕ್ರಿಯೆ ನಡೆಯುವಾಗ ಅದು ಸರಿಯಲ್ಲ. ನಿಮಗೆ ಹೇಳ್ತಾರೆ, ನಿಮಗೆ ಹೇಳ್ತಾರೆ, ಏನು ಇವ್ರೆ ತಮಗೆ ಹೇಳ್ತಾರೆ ಬಿಡಿ. ಆ ಕಡೆ ಹೋಗಿ. ಯಾಕೆ ಸುಮ್ಮನೆ ಆ ಕಡೆ ಏನು
ಏನ್ ಅಲ್ಲ ಅಲ್ಲ, ನಾವೆಲ್ಲ ನಾವೆಲ್ಲ ಅಲ್ಲಿ ಬಂದಿಲ್ಲಲ್ಲ ಸರ್.
ನಾವೇನ್ ನಿಮ್ಗೆ ಅಡ್ಡಿ ಬಾಡಿ ಎಲ್ಲ ಅರೆಸ್ಟ್ ಮಾಡಬೇಡಿ ಅಂತ ನಾವೇನಾದ್ರೂ ಅಡ್ಡಿ ಮಾಡ್ತಿದೀವ ಸರ್ ನಿಮ್ಗೆ?
ನೀವು ಆ ಕಡೆ ಇಲ್ಲ, ನೀವು ಇಲ್ಲೇ ನಿಂತ್ಕೋಬೇಕು, ಆ ಕಡೆ
ಆಯ್ತು,
ನಾವು ಆ ಕಡೆ ಬರಲ್ಲ
ಬರುವಂತಿಲ್ಲ.
ನಾವಿಲ್ಲ ಇಲ್ಲ ಇಲ್ಲ
ಈಗ ನೋಡಿ, ಈಗ ಸಾಹೇಬ್ರು ಹೇಳ್ತಾ ಇದ್ದಾರೆ, ಸುಮ್ಮನೆ ಯಾಕೆ ಇದು ಮಾಡ್ತೀರಾ, ಸ್ವಲ್ಪ ಆ ಕಡೆನೇ ಇರಿ.
ಸರ್. ನಿಮ್ಮ ಒಂದು ಕೆಲಸಕ್ಕೆ ನಾವು ಅಡ್ಡಿ ಮಾಡ್ತಿಲ್ಲ.
ನಿಮಗೆ ನಿಮಗೆ ಬಂದು ಅವ್ರು ಹೇಳ್ಕೊಂಡು ಕರ್ಕೊಂಡು ಹೋಗ್ತಾರೆ, ಆಯ್ತಾ? ಏನಿದ್ದಿದ್ದು ನಿಮ್ಗೆ ಕರ್ಕೊಂಡು ಹೋಗ್ತಾರೆ, ಗೊತ್ತಾಯ್ತಾ?
ಬ್ರಹ್ಮಾವರ ಸ್ಟೇಷನ್ ಒಟ್ಟಿಗೆ ಬೈಲಿ
ಮೋಸ.
ರುಚಿ.
ಇಡಿಯಟ್.